ಅತಿವತ್ತ ವಿಚಾರ ಸೊ ಅದನ್ನ ಇನ್ನಷ್ಟು ಬೆಳಸಲಿಕ್ಕೆ ಕಟ್ಟಲಿಕ್ಕೆ ನಾವೆಲ್ಲರೂ ಒಟ್ಟಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿದಂತೆ ರಾಜ್ಯೋತ್ಸವದ ಉದ್ದೇಶ ಕರ್ನಾಟಕ ಎಲ್ಲ ವಲಯಗಳಲ್ಲಿ ರಂಗಗಳಲ್ಲಿ ನಂಬರ್ ಒನ್ ಆಗಬೇಕು ಈಗ ಎರಡು ಮೂರು ನಂಬರ್ದಲ್ಲಿ ಇದ್ದೀವಿ ಇದೀವಿ ನಾವು ಎಂಟೈರ್ ಕಂಟ್ರಿಯಲ್ಲಿ ಎಜುಕೇಶನ್ ಐ ಟಿ ಹಬ್ಬಲ್ಲಿ ಇಂಡಸ್ಟ್ರಿಯಲ್ಲಿ ಎರಡು ನಂಬರ್ದಲ್ಲಿ ಇದ್ದೀವಿ ಕೃಷಿಯಲ್ಲಿ ಕೂಡ ಇದ್ದೀವಿ ಅದನ್ನು ಹೆಚ್ಚಾದರೆ ಒಂದ್ ಹೆಸರು ಬರ್ತೈತಿಲ್ಲ ಕೆಲಸ ಮಾಡಬೇಕಾದ್ರೆ ಮಾಡೋಣ ಎಲ್ಲ ಕುಡಿರಿಂಟ್ ಒಂದು ಯೋಜನೆ ಅಂತ ಮಾಡಿರ್ತಾರೆ ಆಯಾ ಸರ್ಕಾರ ಬಂದಾಗ ಅದಕ್ಕೆ ತಕ್ಕ ಅನುಗುಣವಾಗಿ ಬಜೆಟ್ ಗಳನ್ನ ಪ್ರೊವೈಡ್ ಮಾಡ್ತಾರೆ ಇನ್ನು ಹೇಳುದಿಲ್ಲ ಅಗ್ರಿಕಲ್ಚರ್ ಸೆಕ್ಟರ್ ಇರಿಗೇಷನ್ ಆಮ್ಯಾಗು ಈ ಪವರ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ ಸೋಲಾರ್ಗೆ ಜಾಸ್ತಿ ಉತ್ಪನ್ನ ಆಗ್ತದೆ ನಮ್ಮ ಕಡೆ ಸೊ ಒಂದೊಂದು ಟೈಮ್ ಬಂದಾಗ ಒಂದೊಂದು ಸೆಕ್ಟರ್ಗೆ ನಾವು ಪ್ರಯಾರಿಟಿ ಕೊಡ್ತೀವಿ ಈ ಸಾರಿ ನನ್ನ ಲೆಕ್ಕಲೆ ಮೂವತ್ತು ತಿಂಗಳಲ್ಲಿ ಸೋಲಾರ್ಗೆ ಹಿಂದಿನ ಸರ್ಕಾರದಾಗ ನಾವು ಸೋಲಾರ್ಗೆ ಜಾಸ್ತಿ ಕೊಟ್ಟಿದ್ದೀವಿ ಈ ವರ್ಷಕ್ಕೂ ಈಗೂ ಕೂಡ ಈ ಅವಧಿಯಲ್ಲಿ ಸೋಲಾರ್ಗೆ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ ಆಮೇಲೆ ಕೆರೆ ತುಂಬೋದು ಈಗ ಮೋಸ್ಟ್ ಪ್ರೋಗ್ರೆಸಿವ್ ಪ್ರೋಗ್ರಾಮ್ ಇದೆ ಕೆರೆ ಮೇಜರ್ ಇರಿಗೇಷನ್ ಇಂದ ಮೈನರ್ ಇರಿಗೇಷನ್ ಇಂದ ಸೊ ಒಂದೊಂದು ಬಂದಾಗ ಒಂದೊಂದು ಸೆಕ್ಟರ್ಗೆ ಇಂಪಾರ್ಟೆನ್ಸ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸೊ ಆ ರೀತಿ ಇಂಡಸ್ಟ್ರಿ ಅಂತ ಅದೇ ಯಾವ್ದೇ ಸರ್ಕಾರ ಬಂದ್ರು ಕೂಡ ಅದಕ್ಕೆ ಪ್ರಮೋಟ್ ಮಾಡ್ತಾನೆ ಇರ್ತಾರೆ ಐದು ವರ್ಷ ಸ್ಕೀಮ್ ಕೊಡ್ತಾರೆ ಸೊ ನಾವು ನಂಬರ್ ಇರ್ತೀವಿ ಟೂ ಆಗ್ತಿವಿ ತ್ರೀ ಆಗ್ತಿವಿ ಅದೇ ಮೇಲೆ ಕೆಳಗೆ ಬರ್ತಾ ಇರ್ತದೆ ಶಾಶ್ವತವಾಗಿ ನಂಬರ್ ಒನ್ ಮಾಡ್ಲಿಕ್ಕೆ ನಾವೆಲ್ಲ ಕೈ ಜೋಡಿಸೋ ಅಂತ ನಮ್ಮ ಸರ್ಕಾರದ ಗುರಿ ಆಗಿದೆ ಸರ್ ಒಂದು ಪ್ರಶ್ನೆ ಈ ನಮ್ಮ ಕೊಲ್ಲಾಪುರ ಸರ್ಕಲ್ ಅಂತ ಬಹಳಷ್ಟು ವರ್ಷಗಳಿಂದ ಕರ್ಕೊಂಡ್ ಬರ್ತಾ ಇತ್ತು ಅದನ್ನ ಕೃಷ್ಣದೇವರಾಯ ಸರ್ಕಲ್ ಅಂತೇಳಿ ಮಾಡಿ ಸುಮಾರು ದಶಕ ಕಳೆದ ಆದ್ರೆ ಸರ್ಕಲ್ ಅಲ್ಲಿ ಇದುವರೆಗೂ ಕೃಷ್ಣದೇವರಯ ಒಂದು ಸ್ಟ್ಯಾಚು ಇಲ್ಲ ದೇವರಾಯ ಕರ್ನಾಟಕ ರಮಾರಮಣ ಅಂತೇಳಿ ಬಿರುದು ತಗೊಂಡಿರತಕ್ಕಂತ ದೊಡ್ಡ ಅರಸ ಅಲ್ಲ ಅದು ಸ್ಟ್ಯಾಚು ಅಲ್ಲಿ ಆಗಬೇಕು ಸ್ಟ್ಯಾಚು ಗೊತ್ತಿಲ್ಲ ಅದು ಅದು ಏನರ ಪಾಲಕೀಯಲ್ಲಿ ಪಾಸ್ ಆಗಿ ಸರ್ಕಾರವ ಮೊದಲಿ ಬಿಟ್ರೆ ಹೆಸರು ಆಚರ್ ಬಾತೆ ಹೆಸರು ಮಾತ್ರ ಇಮಿಡಿಯೇಟ್ ಬೋರ್ಡ್ ಹಾಕಿಸಲಿಕ್ಕೆ ಹೇಳ್ತೀವಿ ಅದೇ ಈಗ ನಾಟೇ ಇರೋದು ಕೂಡ ಕೊಲ್ಲಾಪುರ ಸರ್ಕಲ್ ಕೊಲ್ಲಾಪುರ ಸರ್ಕಲ್ ಅಂತಾನೆ ಕರೀತಾರೆ ಆ ರೀತಿ ಬೆಳಗೆ ಮಹಾನಗರ 48 ಸರ್ಕಲ್ ಅಲ್ಲ ನಾವು ಬೋರ್ಡ್ ಚಿಕ್ಕಲ್ಸ ಅಷ್ಟೇ ಕರೀದ್ ಬಿಡ್ತೀವಿ ಅಲ್ಲ ಅವ್ರು ಹೆಂಗ ಕೇಳ್ತಾರೆ ಇನ್ನ ಅವ್ರಿಗೆ ಬಿಟ್ಟದ್ದು ನಾವ್ ಅತಿ ನೀವು ಹೇಳ್ದಂಗೆ ಯಾವ ಕೇಳ್ತಾ ಚೆಕ್ ಮಾಡ್ತೀವಿ ಯಾವ್ದು ಯಾವ್ದು ಶಾಂಕ್ಷನ್ ಆಗಿದೆ ಅಧಿಕೃತ ಸರ್ಕಾರ ಅನುಮೋದನೆ ಕೊಟ್ಟಿದೆ ಅವ್ನು ಬೇಕಾದ್ರೆ ಅಲ್ಲಿ ಈಗ ಮನ್ಯಾ ಶಂಕರಾನಂದ ಬೋರ್ಡ್ ಅಂತ ಈಗ ನಮ್ಮ ಕ್ಲಬ್ ರೋಡ್ಗೆ ಅದು ಒಂದು ರೋಡ್ ಮಾಡಿದ್ವಿ ಇತ್ತಿತ್ತಾಗೆ ನೀವು ಹೇಳಂಗೆ ಸುಮಾರು ಇನ್ನೂ ಅದು ಜಾರಿ ಇಲ್ಲಿ ಬಂದಿಲ್ಲ ಜಾರಿಗೊಳಿಸೋಣ ಈಗ ಅದನ್ನ ಯಾವ ರೀತಿಯಾಗಿ ಅದನ್ನ ನಿನ್ನೆ ಡಿ ಸಿ ಮೀಟಿಂಗ್ ಮಾಡ್ಯಾರ ಕನ್ನಡ ಸಂಘಟನೆ ಚ ಸಂಘಟನೆಗಳ ಜೊತೆಗೆ ಅದ್ ಯಾವ ರೀತಿ ಉಪಯೋಗ ಮಾಡ್ಬೇಕು ಅವ್ರ ಸಜೆಷನ್ ತಗೋದು ಡಿ ಸಿ ಅವರು ಅದಕ್ಕೆ ರೂಪಕ್ಕೆ ತರ್ತಾರೆ ಮಳೆ ಮಳೆನ ನಾವು ನಿರೀಕ್ಷೆ ಮಾಡಿದೀವಿ ನವೆಂಬರ್ ಅಕ್ಟೋಬರ್ ಒಂದರಿಂದ ನಾವು ಗುಂಡಿ ತುಂಬ ಕೆಲಸ ಎಕ್ಸಾಕ್ಟ್ಲಿ ಒನ್ ಮಂತ್ ಆಯ್ತು ಇವತ್ತಿನವರೆಗೂ ನಿನ್ನೆ ರಾತ್ರಿ ಇವತ್ತು ಕೂಡ ಮಳೆ ಆಗಿದೆ ಹಿಂಗಾಗಿ ಮಳೆ ನಿಲ್ಲುವರೆಗೆ ಗುಂಡಿ ತುಂಬೋದು ಕಷ್ಟ ಬೇರೆ ಕಡೆ ಅಲ್ಲಿ ಮಳೆ ಆಗಿಲ್ಲ ಅಲ್ಲಿ ಪ್ರಾರಂಭ ಆಗಿದ್ದಾರೆ

ಅವರು ನಾವು ಸಮ್ಮೇಳನ ಮಾಡ್ತಿರ್ತಾ ಪರ್ಮಿಷನ್ ತಗೋತಾರೆ ಅರ್ಜಿ ಕೊಡ್ತಾರೆ ಅದ್ರಲ್ಲಿ ಏನು ಇದನ್ನ ಮೆನ್ಷನ್ ಮಾಡೋಲ್ಲ ಇನ್ನಲ್ಲಿ ಭಾಷಣ ಮಾಡ್ಮಾಗ ಪ್ರತಿ ಸಾರಿ ನಾವು ಕೇಸ್ ಹಾಕಿದೀವಿ ಹಾಕಿಲ್ಲ ಅಂತ ಏನಿಲ್ಲ ಪ್ರತಿ ಸಾರಿ ಅವರು ವೈಲೇಟ್ ಮಾಡಿದಾಗ ಪೊಲೀಸರು ಯಾವಾಗ ಕೂಡ ಕೇಸ್ ಹಾಕಿದಾರ ನೀ ಹೇಳಿದಾಗ ಅದು ಸ್ಟ್ಯಾಂಡ್ ಆಗ್ಬೇಕು ಸ್ವಲ್ಪ ನೋಡೋಣ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಯಾವ ರೀತಿಯಂಟ್ ಮಾಡ್ಬೇಕಂತ ನೋಡೋಣ ಚೆಕ್ ಮಾಡ್ಸೋಣ ಏನಾಗಿದೆ ಅಂತ ಅವರು ಕಮಿಷನರ್ ನೋಡ್ತಾರೆ ವಿವಾದಕ್ಕೆ ಕಾರಣ ಆಗಿದೆ ಸಾಕಷ್ಟು ಅರ್ಹದೆ ಇರುವಾಗ ಮರಾಠಿ ಕನ್ನಡನೇ ಬಳಸ್ತೇ ಇರುವಂಥ ಕನ್ನಡ ಸಾಕಷ್ಟು ಇದು ಸರ್ಕಾರಕ್ಕೆ ಕಳ್ಸಕಂಥ ಇದೆ ಅಂತ ಕನ್ನಡ ಸಂಘಟನೆಗಳು ಎಲ್ಲಿರ್ಬೋದು ಆದೇನು ಮರಾಠಿ ಉರ್ದು ಇಂಗ್ಲಿಷ್ ವೈದ್ಯಾರ್ಗೆ ಪ್ರಶಸ್ತಿ ಕೊಡಬಾರ್ದಂತ ಏನು ಹಂಗೇನ ಹಿಂದೂ ಕೊಟ್ಟಿದ್ವಿ ನಾವು ಬೇರೆ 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 ಭಾಷೆಗಳನ್ನ ಕೊಟ್ಟಿದ್ವಿ ನಾವು ಅದೇ ಅದೇ

ಚೆಕ್ ಮಾಡ್ತೇವೆ ಅಲ್ಲ ಸರ್ ರಾಜ್ಯೋತ್ಸವ ಆಚರಣೆನೇ ಆಗೋದಿಲ್ಲ ಸಂಸ್ಥೆಯಲ್ಲಿ ಐವತ್ನಾಲ್ಕು ಶಿಕ್ಷಣ ಸಂಸ್ಥೆ ಇದಾವ್ರು ಒಂದ್ ಕಡೆನು ರಾಜ್ಯೋತ್ಸವ ಆಚರಣೆ ಮಾಡೋದೇ ಇಲ್ಲ ಅವ್ರು ಒಳಗಿದ್ದಾರೆ ಅವರು ಅಲ್ಲಿ ಕೂಡ ನಿಯಮ ಬೀರ ಸರ್ಕಾರ ಯಾವ ಲಾಭಿಯಿಂದ ಅವರಿಗೆ ಇದು ಅವಾರ್ಡ್ ಸಿಕ್ತು ಅಂತ ಶೈಕ್ಷಣಿಕವಾಗಿ ದುಡಿದಾರ ಕೊಟ್ಟಿರ್ಬೋದು ಒಂದು ಅದನ್ನ ಬಿಟ್ಟು ನಮ್ಗೆ ಎರಡನೇ ಏನಂದ್ರೆ ನಾಗರಾಜ್ ಯಾದವ್ ಅವರು ತಮ್ಮ ಶ್ರೀಮತಿ ಅವ್ರಿಗೆ ಕೊಡ್ಸೋಕ್ಕಿಂತ ಬೇರೆ ಯಾರಾದ್ರೂ ಹೋರಾಟಗಾರ ಸಾಹಿತ್ಯ ಕಲೆ ಬಹಳಷ್ಟು ಎಂಬತ್ ವರ್ಷ ತೊಂಬತ್ ವರ್ಷ ಇದ್ದಾರೆ ಅವ್ರು ಕೊಡಬೇಕಾಗಿತ್ತು ಅನ್ನುವಂತ ಒಂದ್ ವಾದ ಲಾಭಿ ಮಾಡಿ ಕೊಡ್ತಿದ್ದಾರೆ ಸರ್ಕಾರ ಮೇಲೆ ಒತ್ತಡ ಕೊಡ್ತಿದ್ದಾರೆ ಆರೋಪಿ ನಮ್ಗೆ ಗೊತ್ತೇ ಇಲ್ಲ ಲಾಸ್ಟ್ ಕಮಿಟಿ ಗೊತ್ತಿಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ ನೋಡಿ ನನಗ್ ಗೊತ್ತಿದಂಗೆ ನಾಗರಾಜ್ ಯಾದವ್ ಬಂದ ಮೇಲೆ ಅಲ್ಲಿ ಕನ್ನಡವನ್ನು ಹೇರುವಂತ ಪ್ರಯತ್ನ ಮಾಡಿದ್ದಾರೆ ಅಷ್ಟು ಮಾತ್ರ ನನಗೆ ಗೊತ್ತಿದೆ ಯಾಕಂದ ನಾನು ಒಂದ್ ಐದಾರು ವರ್ಷದಿಂದ ಅಲ್ಲಿ ಅವ್ರ ಕಾರ್ಯಕ್ರಮ ಬಹಳಷ್ಟು ಇನ್ವಾಲ್ವ್ ಆಗಿದ್ದೀವಿ ಹೋಗಿದೀವಿ ಮಾಡಿದ ಇಲ್ಲ ಅದೇನ್ ಮಾಡ್ಯಾರ ಗೊತ್ತಿಲ್ಲ ಆದ್ರೆ ಅಲ್ಲಿ ಅವ್ರ ಸಂಸ್ಥೆಯಲ್ಲಿ ಮುಂಚೆ ಇದ್ದಂಗ ಕನ್ನಡ ಅಣ್ಣ ನನ್ನ ನನಗೆ ಇಂಡಿವಿಜುವಲ್ ನೋಡಿದಾಗ ಅನ್ಸ್ತತಿ ನೀವ್ ಹೇಳಿದೀಪ ಬಗ್ಗೆ ಕನ್ನಡ ಮೀಡಿಯಂ ಆರಂಭ ಮಾಡಿರಬಹುದು ಕನ್ನಡ ಮೀಡಿಯಂ ಮಕ್ಕಳು ರಾಜ್ಯ ಆಚರಣೆ ಮಾಡೋದಿಲ್ಲ

ಫೈನಲ್ ಆದ್ರೆ ದುಡ್ಡು ಕೊಡ್ತೀವಿ ಕೊಡ್ತಾರೆ ಕಡೆ ಏನ್ ಸಮಸ್ಯೆ ಇಲ್ಲ ದುಡ್ಡು ಕೊಡ್ತೀವಿ

ನಡೀತಾ ಇದೆ ಇಲ್ಲ ಬಂದಾಗ ಅವ್ರ ಸಂಬಂಧಪಟ್ಟ ವಾರ್ತಾ ಇಲಾಖೆ ಮಂತ್ರಿಗಳಿಂದ ಉದ್ಘಾಟನೆ ಮಾಡಿಸ್ತೀವಿ

ಹೊಸ ಒತ್ತಡ ಮಾಡ್ತಿವಿ ಎಲ್ಲಾ ಶಾಸಕರ ಪತ್ರ ಬಂದಿದೆ ಮಾಡುವಂಗಿದ್ರೆ ಮುಂಚಿನ ಮಾಡ್ತಾ ಅಥವಾ ಆಲ್ರೆಡಿ ಡೇಟ್ ಮುಗಿದು ಗೊತ್ತಿಲ್ಲ ಏನೋ ಒಂದು ಕೇಂದ್ರ ಸರ್ಕಾರದ ಉತ್ತರ ಕನ್ನಡದ ದೊಡ್ಡ ಸಚಿವಾಲಯಗಳು ಬರ್ತಾವೆ ಬೆಂಗಳೂರು ಹೋಗಿದ್ರೆ ತಪ್ಪತ್ತ ಇಲ್ಲ ನಾವು ಈಗಾಗಲೇ ಈಗ ಇದ್ರೆ ಕೇಳಿದ್ರೆ ಇಲ್ಲಿ ಆಗ ಮಾಡ್ಲಿಕ್ಕೆ ಪ್ರಾಕ್ಟಿಕಲ್ ಇಲ್ಲ ಅಂತ ಹೇಳಿದೀವಿ ಈಗೂ ಅದನ್ನ ಹೇಳ್ತೀವಿ ಯಾಕಂದ್ರೆ ಕಮಿಷನರ್ ಇಲ್ಲಿ ಬಂದ್ರೆ ಸೆಕ್ರೆಟರಿ ಅಲ್ಲಿ ಕೊಡ್ತಾನ ಈಗ ಸೆಕ್ರೆಟರಿ ಇಲ್ಲಿ ಕಮಿಷನರ್ ಬಂದ್ರೆ ಸೆಕ್ರೆಟರಿ ಡೈರೆಕ್ಟರ್ ಬಂದ್ರೆ ಆ ಸೆಕ್ರೆಟರಿ ಅಲ್ಲಿ ಬರ್ತಾನೆ ಹೀಗಾಗಿ ಅದು ನಾವು ಒಂದ್ಸಲ ಶುಗರ್ ಕಮಿಷನರ್ ಬಂದಿದ್ರು ಅದು ಕೂಡ ಪ್ರಯೋಜನ ಆಗಲಿಲ್ಲ ಸೊ ಅದು ಒಂದು ಆಫೀಸ್ ಇಲ್ಲಿ ಒಂದು ಆಫ್ ಮಾಡಿದ್ರು ಇನ್ನು ಅದಕ್ಕೆ ಫುಲ್ ಪ್ಲೇಸ್ ಯಾವ್ದಾರ ಆಫೀಸ್ ಬರೋಂಗಿದ್ರೆ ಅದನ್ನ ಮಾಡಬಹುದು ಸರಿ ಮೂರ್ ಕ್ಯಾಬಿನೆಟ್ ಮೀಟಿಂಗ್ ಆದ್ರೂ ಮಾಡಬಹುದಲ್ಲ ಸರ್ ಅದ್ನಾದ್ರು ಮಾಡಿದ್ರೆ ಜನ ಯಾವ ಯಾವ ಸಚಿವಾಲಯ ಇದ್ರೆ ಏನೇನ್ ಕೆಲಸ ಇದ್ರೆ ಅದ್ನಾರೆ ಮಾಡ್ಕೊತಾರೆ ಅದ್ನ ಮಾಡಬಹುದಲ್ಲ ಸರ್ ಮೂರ್ ತಿಂಗಳಿಗೊಮ್ಮೆ ಕ್ಯಾಬಿನೆಟ್ ಮೀಟಿಂಗು ಇಲ್ಲಿ ಆದ್ರೆ ಈ ಭಾಗದ ಜನ ಸರ್ಕಾರಕ್ಕೆ ಭೇಟಿ ಆಗ್ತಾರ ಸರ್ಕಾರ ಏನೇನ್ ಬೆಂಕಿಗಳ ಅದ್ರ ಸಜೆಷನ್ ಮಾಡ್ಬೋದು ಯಾಕಂದ್ರೆ ಮೂರ್ ತಿಂಗ್ಳಿಗೆ ನಾಲ್ಕು ತಿಂಗ್ಳು ಮಾತ್ರ ಹೇಳಿದಾಗ ಎಲ್ಲಾ ಮಂತ್ರಿಗಳು ಸಿಗ್ತಾರ ಒಂದೇ ಕಡೆ ಅವ್ರ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೋದು ಹನ್ನೆರಡು ವರ್ಷ ಆಯ್ತು ಸರ್ ಅದು ಏನು ನೋ ಯೂಸ್ ಏನು ಇಲ್ಲ ಒಂದ್ ಕೆಲಸ ಹುಡುಕಾಡ್ಬೇಕು ಹುಡುಕಾ ಇರಂಗಿಲ್ಲ ಅಂತ

ಈಗ ಲ್ಯಾಂಡ್ ಇಶ್ಯೂ ಇತ್ತು ಲ್ಯಾಂಡ್ ಅಂತ ಸರ್ಕಾರ ಸಾಲ್ವ್ ಆಗಿದ್ದಾರೆ ಎರಡು ಮೂರು ತಿಂಗಳ ಕೆಲಸ ಇದೆ ಅಷ್ಟು ಯಾವ ಸಿರೂರು ನೋಡ್ರಿ ಎಲ್ಲಿ ಸಿಗ್ತಾ ಇಲ್ಲ ಕೊಟ್ಟಿದೆ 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 ಏನ್ ತನಿಖೆ ಮಾಡೋರು ಏನಾದ್ರೆ ಟೆಕ್ನಿಕಲ್ ಎಲ್ಲ ಇದ್ರು ಅದೇನಲ್ಲ ಏನಾಗ ಟೆಕ್ನಿಕಲಿ ಆಗುದ ಟೆಕ್ನಿಕಲಿ ಯಾವ್ದು ಇದಿಲ್ಲ ಟೆಕ್ನಿಕಲಿ ಟೆಕ್ನಿಕಲ್ ಈ ಶುಗರ್ ಬಿಪಿ ಹಂಗ್ ಹಾಕಿದ್ರೆ ಏನಾಗೋಲ್ಲ ಅಂತ ಎಲ್ಲ ಇರ್ತಾರೆ ನೂರಾರು ಗಾಡಿ ಇರ್ತಾವೆ ಹೆಚ್ಚು ಕಮ್ಮಿ ಆಗುದ ನೀವು ಮೌನ ವಹಿಸ್ತಾ ಇರೋಪಟ್ಟಿಗೂ ಅನ್ನೋ ಚರ್ಚೆ ಗೊತ್ತದ ನಿಮ್ಗೆ ಅದ್ರ ಜೊತೆಗೆ ಎಮ್ ಎಸ್ ಅನುಕೂಲ ಆಗ್ತದೆ ಚರ್ಚೆ ಮಾಡೋದು ಅದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಗಮನಕ್ಕೆ ತರೋಣ ಯಾಕಂದ್ರೆ ನಮ್ಮ ಹ್ಯಾಪ್ತಿಗೆ ಬರೋಲ್ಲ

ಿದೆ ಈಗ ಎನ್ಸೆಂಟ್ ಕಾಂಪನ್ಸೇಷನ್ ರೈತರಿಗೆ ಔಟರ್ ರಿಂಗ್ ರೋಡ್ ಫೇಸ್ ಒನ್ ಮಚ್ಚೆ ಬೈಪಾಸ್ ರೋಡ್ ನೆಕ್ಸ್ಟ್ ಇಯರ್ ಜುಲೈ ಆಗಸ್ಟ್ ಎಂಡ್ ಒಳಗಡೆ ಮುಕ್ತಾಯ ಮಾಡ್ತಾರೆ ಸರ್ ಅಷ್ಟು ಈಗ ನೋಡೋದು ಅದೇನು ಈ ಮನಗಾ ಮಟ್ಟಿ ಕಡೆ ಕಾಚಿ ಮಗಡೆ ಒಂದಷ್ಟು ಲ್ಯಾಂಡ್ ಅಕ್ವಜಿಷನ್ ಅಂದ್ರೆ ಜನ ಪ್ರೈವೇಟ್ ಜನ ಅದನ್ನು ಅಕ್ವೈರ್ ಮಾಡ್ಕೊಂಡಿದ್ದಾರೆ ಇಲ್ಲಿಗಲ್ ಆಗಿ ಅದು ಸೆಂಟ್ರಲ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಸ್ಟೇಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೇಳಿದಾರ ಈ ಸ್ಟೇಟ್ ನಮ್ಮ ಲೋಕಲ್ ಡಿ ಸಿ ಎನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂತ ಒಂದು ಹನ್ನೆರಡು ಹನ್ನೆರಡು ಮೊರಿ ಹಾಕಿ ಮೊದಲೇ ಕೇಳಿದಾರ ಅದು ಔಟ್ ಸದ್ಯಕ್ಕೆ ಫೇಸ್ ಟೂ ಫೇಸ್ ಬಿಟ್ಟಿದ್ದೀವಿ ಫೇಸ್ ಒನ್ ಓನ್ಲಿ ಒನ್ ಸೈಡ್ ವೆಸ್ಟ್ ಸೈಡ್ ನಾವು ಅಕ್ವೈರ್ ಮಾಡ್ಕೊಂಡು ಡಿಸೈನ್